ಮಹಾರಾಷ್ಟ್ರ ಗಡಿಭಾಗದ ಉಜಳಂಬ ಗ್ರಾಮದಲ್ಲಿ ಗಾಂಜಾಗಿಡಾ ಪತ್ತೆ ಹಚ್ಚಿದ ಖಾಕಿಪಡೆ. ಸಂಕೋಚವಿಲ್ಲದೆ ಗಾಂಜಾ ಗಿಡ ಕಿತ್ತುಹಾಕಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ. 700ಕ್ಕೂ ಹೆಚ್ಚು ಗಾಂಜಾ ಗಿಡ ಜಪ್ತಿ ಮಾಡಿದ ಪೊಲೀಸ್ ತಂಡ. ಸ್ಟಾರ್ ಹುಲಸೂರು ವಾಹಿನಿ. ಮಹಾರಾಷ್ಟ್ರ ಗಡಿಗೆ ಹೊಂದಿಕೊಂಡಿರುವ ಬಸವಕಲ್ಯಾಣ ತಾಲೂಕಿನ ಉಜಳಂಬ ಗ್ರಾಮದ ತೊಗರಿ ಹೊಲದಲ್ಲಿ ಅಕ್ರಮವಾಗಿ ಬೆಳೆದಿದ್ದ ಗಾಂಜಾ ಗಿಡಗಳನ್ನು ಜಿಲ್ಲಾ ಪೊಲೀಸ್ ತಂಡ ಭಾನುವಾರ ಪತ್ತೆ ಹಚ್ಚಿ ಕಿತ್ತು ಹಾಕಿದೆ. ಖಚಿತ ಮಾಹಿತಿ ಮೇರೆಗೆ ಖಾಕಿ ಪಡೆ ದಾಳಿ ನಡೆಸಿ ಸುಮಾರು 3 ಎಕರೆ ಜಮೀನಿನಲ್ಲಿದ್ದ ತೊಗರಿ ಬೆಳೆ ನಡುವೆ ನೆಟ್ಟಿದ್ದ ಗಾಂಜಾ 6 ಅಡಿಯಷ್ಟು ಎತ್ತರ ಬೆಳೆದಿದ್ದವು. 700ಕ್ಕೂ ಅಧಿಕ ಗಿಡಗಳನ್ನು ಕಿತ್ತೆಸೆದಿದ್ದು, ತಡರಾತ್ರಿವರೆಗೆ ಕಾರ್ಯಾಚರಣೆ ಮುಂದುವರಿಸಲಾಗಿದೆ. 3 ಕ್ವಿಂಟಾಲ್ 50 ಕೆಜಿ ಗಾಂಜಾ ಬೆಳೆದಿರುವ ಅಂದಾಜಿದೆ. ಮಹಾರಾಷ್ಟ್ರದ ಹಿಪ್ಪರಗಾಂವ್ ಗ್ರಾಮದ ರೈತ ಬಸವಂತರಾವ ಎಂಬುವರ ಹೊಲ ಇದಾಗಿದೆ. ಈ ಜಮೀನು ಕರ್ನಾಟಕದ ಸರ್ವೆ ನಂಬರ್ ಸೇರಿದ್ದರೆ, ಮಾಲೀಕರು ಮಹಾರಾಷ್ಟ್ರದವರು ಆಗಿದ್ದಾರೆ. ಸ್ಥಳಕ್ಕೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Pradeep Gunti, DYSP J. S. Nyamagouda, CPI Krishnakumara, PSI Suvarna ಸೇರಿದಂತೆ ಪೊಲೀಸರ ತಂಡ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಮಂಠಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇವತ್ತು ನಮ್ಮ ಮಂಠಾಳ PSIಗೆ ಮಾಹಿತಿ ಬರುತ್ತದೆ, ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗದಲ್ಲಿರುವ ಉಜಳಂಬ ವಿಲೇಜ್ಗೆ ಸೇರಿದ್ದ ಒಂದು ಹೊಲದಲ್ಲಿ ಗಾಂಜಾ ಬೆಳೆಸ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದಾಗ DYSP ಹಾಗೂ ಇನ್ಸ್ಪೆಕ್ಟರ್ ಇವರ ನೇತೃತ್ವದಲ್ಲಿ ತಂಡ ಹೋಗಿ ಹೊಲದಲ್ಲಿ ಚೆಕ್ ಮಾಡಿದಾಗ ನಿಜವಾಗಲೂ ಗಾಂಜಾ ಗಿಡಗಳನ್ನು ನೆಡೆದಿದ್ದು ಸುಮಾರು 6 ಫೀಟ್ ಉದ್ದಕ್ಕೆ ಬೆಳೆದಿದ್ದು ಗೊತ್ತಾಗಿರುತ್ತದೆ. ತಕ್ಷಣ ನಮ್ಮವರು ಗವರ್ನಮೆಂಟ್ ಪಂಚರನ್ನು ಕರ್ಕೊಂಡು ಬಂದು ರೈಡ್ ಮಾಡಿ ಆ ಎಲ್ಲ ಬೆಳೆಯನ್ನು, ಗಾಂಜಾ ಗಿಡಗಳನ್ನು ಕಿತ್ತಾಕುವ ಇದು ಕಾರ್ಯಾಚರಣೆಯನ್ನು ನಡೆಸುತ್ತಾರೆ. ಸುಮಾರು ಈಗಾಗಲೇ ಒಂದು 700 ಗಿಡಗಳನ್ನು ಕಿತ್ತಾಕಿರುತ್ತಾರೆ. ಸೊ ನಾನು ಕೂಡ ಬಂದು ಇವತ್ತು ಅದರಲ್ಲಿ ಭಾಗಿಯಾಗಿ ಗಾಂಜಾ ಗಿಡಗಳನ್ನು ಕಿತ್ತಾಕುವ ಕೆಲಸವನ್ನು ಮಾಡಿದ್ದೇವೆ. ಹೊಲದ ಮಾಲೀಕರು ಬಸವರಾಜ್ ಅಂತ ಒಬ್ಬರಿದ್ದಾರೆ, ಬಸವಂತ್ ಅಂತ ಒಬ್ಬರಿದ್ದಾರೆ. ಈ ಹೊಲದ ಸರ್ವೆ ನಂಬರ್ ನಮ್ಮ ಕರ್ನಾಟಕ ಬಾರ್ಡರ್ಗೆ ಬರ್ತಾ ಇದೆ, ಬಟ್ ಆ ಹೊಲದ ಯಜಮಾನರು ಮಾತ್ರ ಮಹಾರಾಷ್ಟ್ರದವರಾಗಿರ್ತಾರೆ. ಸೊ ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ಗಿಡಗಳು ಸುಮಾರಿವೆ ಹೊಲದಲ್ಲಿ, ಇನ್ನೂ ಕಿತ್ತಾಕುವ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು ಒಂದು 2 ಕ್ವಿಂಟಾಲ್ಗಳಾಗಬಹುದಂತ ನಮ್ಮ ಅಂದಾಜು. ಪೂರ್ತಿ ಮಾಹಿತಿ ಗಿಡಗಳನ್ನು ವಶಕ್ಕೆ ಪಡೆದ ನಂತರ ಹೇಳ್ತೇವೆ.